Welcome to Ashwini Kanasu blog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತು ನಾವು ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಅಂತ, ಹೌದು ಫ್ರೆಂಡ್ಸ್, ಇವತ್ತು ತಮ್ಮನೇಲಿ ನೋಡಿರ್ತೀರ ಎಲ್ಲರೂ, ನಮ್ಮದು ಬರೀ ಭ್ರಮೆಗಳ ಲೋಕ, ಹೌದಲ್ವಾ ಫ್ರೆಂಡ್ಸ್? ನಿಜ, ಎಷ್ಟೋ ಸರಿ ಬರೀ ಭ್ರಮೇಲೇ ಬದುಕ್ತಾ ಇರ್ತೀವಿ ಫ್ರೆಂಡ್ಸ್. ಎಲ್ಲ ನಮ್ಮವರು, ತಮ್ಮವರು, ಅವ್ರು ನಮ್ಗಾಗ್ತಾರೆ, ಸ್ನೇಹಿತರು ನಮ್ಮವರು, ಬಂಧು ಬಳಗದವ್ರು ನಮ್ಮವರು, ಮಕ್ಕಳು ನಮ್ಮವರು, ಗಂಡ ನಮ್ಮವರು, ತಂದೆ ತಾಯಿಗಳು ನಮ್ಮವರು, ಎಲ್ಲ ನಮ್ಮವರು. ನಮ್ಮನ್ನು ಬಿಟ್ಟರೆ ಅವ್ರಿಗೆ ಪ್ರಪಂಚ ಇಲ್ಲ, ಅವ್ರಿಗೆ ಬಿಟ್ಟರೆ ನಮ್ಮ ಪ್ರಪಂಚ ಇಲ್ಲ. ಅವ್ರು ನಮ್ಮನ್ನ ತುಂಬ ಇಷ್ಟಪಡ್ತಾರೆ, ಒಂದು ನಮ್ಮನ್ನು ತುಂಬಾ ಒಂದು ಕೇರ್ ಮಾಡ್ತಾರೆ, ನಮಗೆ ಆದಂಥ ಒಂದು ವ್ಯಾಲ್ಯೂ ಕೊಡ್ತಾರೆ, ಗೌರವ ಕೊಡ್ತಾರೆ. ಬರೀ ಈ ಭ್ರಮೇಲೇ ಬದುಕ್ತಾ ಇರ್ತೀವಿ ಫ್ರೆಂಡ್ಸ್. ಅದನ್ನು ಎಷ್ಟು ಮಟ್ಟಿಗೆ ಭ್ರಮೇಲಿ ಬದುಕ್ತಾ ಇರ್ತೀವಿ ಅಂದರೆ ಯಾರು ಊಹೆನೂ ಮಾಡೋಕ್ಕಾಗಲ್ಲ. ಅಂದರೆ ನೋಡೋರೆಲ್ಲ ನಮ್ಮವರು, ನಮ್ಗೆ ಅವ್ರ ಮೇಲ್ನೋಟಕ್ಕೆ ಮಾತಾಡಿದ ತಕ್ಷಣ ಅವರೆಲ್ಲ ನಮ್ಮವರು, ಅಯ್ಯೋ ಇವ್ರು ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅಯ್ಯೋ ಇವ್ರು ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಅಯ್ಯೋ ಇವ್ರು ಎಷ್ಟು ಚೆನ್ನಾಗಿ ನಮ್ಮನ್ನು ಇದು ಮಾಡ್ತಾಯಿದ್ದಾರೆ ಅಂದರೆ ಅವರು ನಮ್ಮನ್ನು ಎತ್ತಿಸಿ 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 ಕೆಳಗೆ ಹೊಡಿತಾ ಇದ್ದಾರೆ ಅಂತ ನಮಗೆ ಅರಿವೇ ಆಗಿರಲ್ಲ. ಆದರೂ ನಾವೊಂದು ಭ್ರಮಾಂತ ಲೋಕದಲ್ಲಿ ನಮ್ಮದೇ ಆದಂಥ ಒಂದು ಭ್ರಮೇಲಿ ಬದುಕ್ತಾ ಇರ್ತೀವಿ. ಆ ಭ್ರಮೆ ಕಳಚಿ ಬೀಳಬೇಕಾದ್ರೆ ನಮ್ಮನ್ನು ನಾವೇ ಕಳೆದೋಗಿರ್ತೀವಿ. ನಿಜ ಅಲ್ವಾ ಫ್ರೆಂಡ್ಸ್? ನಾವು ಎಷ್ಟು ವಾಸ್ತವವಾಗಿ ಒಂದು ಭ್ರಮೇಲಿ ಬದುಕ್ತೀವೋ ಆ ಭ್ರಮೆಯಿಂದ ನಾವು ಆಚೆ ಬರೋಷ್ಟರೊಳಗೆ ನಮ್ಮನ್ನು ನಾವು ಮುಕ್ಕಾಲು ಪರ್ಸೆಂಟ್ ಅಂದರೆ ಇನ್ನೂ ಟೆನ್ ಪರ್ಸೆಂಟ್ ಅಷ್ಟೇ ಇರುತ್ತೆ, ಅಷ್ಟು ನಾವು ಭ್ರಮೆಗೆ ಒಳಗಾಗ್ಬಿಟ್ಟಿರ್ತೀವಿ. ನಾವು ವಾಸ್ತವಕ್ಕೆ ಬರಬೇಕಾದ್ರೆ ನಮ್ಮದು ಒಂದು ಐಡೆಂಟಿ ಅನ್ನೋದೇ ಇರಲ್ಲ, ನಮಗೆ ಅಂತ ಒಂದು ವ್ಯಾಲ್ಯೂ ಇರಲ್ಲ, ನಮಗೆ ಅಂತ ಒಂದು ಗೌರವ ಇರಲ್ಲ. ನಾವು ಇನ್ನೊಬ್ಬರ ಮುಂದೆ ಹೇಗೆ ಆಗೋಗಿರ್ತೀವಿ ಅಂದರೆ ಅದನ್ನು ನಾವು ಹೇಳ್ಕೊಳಕ್ಕೂ ಆಗಲ್ಲ, ಅಷ್ಟು ಒಂದು ಇದಾಗ್ಬಿಟ್ಟಿರ್ತೀವಿ. ಯಾಕಂದರೆ ಅವರ ಜೀವನಗಳಲ್ಲಿ ನಾವು ಏನೂ ಅಲ್ಲಕ್ಕೆ ಅಲ್ಲ ಅನ್ನೋದು ಅವಾಗ ಗೊತ್ತಾಗುತ್ತೆ. ಯಾಕಂದರೆ ವಾಸ್ತವ ನಾವು ಬರೀ ಭ್ರಮೇಲಿ ತೇಲಾಡ್ತಾ ಇರ್ತೀವಿ. ಅಯ್ಯೋ ನಮ್ಮವರು ತಮ್ಮವರು, ಅವ್ರಿಗೆ ಹಂಗೆ ಮಾಡಬೇಕು, ನಾವು ಹಿಂಗೆ ಮಾಡಬೇಕು, ಅವ್ನ ಹಂಗೆ ಚೆನ್ನಾಗಿ ನೋಡ್ಕೋಬೇಕು, ಹಿಂಗೆ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಅಂದರೆ ಅವ್ರ ಒಳಗೇ ವಿಷ ಕಾರ್ತಾ ಇರ್ತಾರೆ ಅಂತ ಯಾರಿಗೂ ಗೊತ್ತೇ ಇರಲ್ಲ. ಅವ್ರು ನಂಬ್ತಾ ಇದ್ದಾರಾ, ನಂಬಿಸಿ ಎತ್ತು ಕಟ್ತಾ ಇರ್ತಾರೆ ಅಷ್ಟೇ. ಆದರೆ ವಾಸ್ತವ ಏನು ಗೊತ್ತಾ, ಅವರು ಎಲ್ಲ ಈ ಭ್ರಮೆ ಲೋಕದಿಂದ ಈಚೆ ನಾವು ಯಾವಾಗ ಬಂದ್ಬಿಟ್ಟು ನಾವು ವಾಸ್ತವ ನೋಡ್ತೀವೋ ಆವಾಗ ಗೊತ್ತಾಗುತ್ತೆ ಫ್ರೆಂಡ್ಸ್, ನಾವು ಎಷ್ಟು ಕೆಳಮಟ್ಟಕ್ಕೆ ಇಳ್ದಿದ್ದೀವಿ, ನಮ್ಮನ್ನು ಎಷ್ಟು ಚೀಪಾಗಿ ನೋಡ್ತಾಯಿದ್ರು, ನಮ್ಮನ್ನ ಎಷ್ಟು ಕೇವಲವಾಗಿ ನೋಡ್ತಾಯಿದ್ರು, ನಮಗೇನು ಬೆಲೆನೇ ಇಲ್ಲ ಅನ್ನೋ ರೀತಿ ಗೊತ್ತಾಗುತ್ತೆ. ಯಾವತ್ತಾದರೂ ಫ್ರೆಂಡ್ಸ್ ಹತ್ಕೊಂಡು ಹೇಳೋರನ್ನ ನಂಬೋದು, ನಗಾಡ್ಕೊಂಡು ಬುದ್ಧಿವಾದ ಹೇಳಕ್ಕೆ ಬರ್ತಾರಲ್ಲ ಅವತ್ತು ಯಾವತ್ತೂ ನಂಬಬೇಡಿ. ಯಾಕಂದರೆ ನಗಾಡ್ಕೊಂಡು ನಗಾಡ್ಕೊಂಡು ಅಟ್ಟೆ ಕೆರೆಸ್ಬಿಟ್ಟು ನಮ್ಮನ್ನು ನಮ್ಮನ್ನೇ ನಾವು ಇಲ್ದಿದಂಗೆ ಮಾಡಾಕ್ಬಿಡ್ತಾರೆ. ಆಗಬೇಕಾದ್ರೆ ಒಂದು ಭ್ರಮ ಭ್ರಮೆಯನ್ನು ಲೋಕದಿಂದ ನಾವು ಈಚೆಗೆ ಬರಬೇಕು. ಯಾವಾಗಲೂ ಅಷ್ಟೇ ಭ್ರಮೆಯಲ್ಲೇ ತೇಲಕ್ಕೆ ಹೋಗಬಾರ್ದು. ಯಾಕಂದರೆ ಅವ್ರು ನಮ್ಮನ್ನು ಮೆಚ್ಚಿಸ್ತಾ ಇದ್ದಾರೆ ಅಂದರೆ ಇಲ್ಲಿ ನಾಟಕ ಆಡ್ತಾ ಇದ್ದಾರೆ ಅಂತ ಅರ್ಥ ಆಗಿರುತ್ತೆ. ಯಾಕಂದರೆ ನಾಟಕ ಆಡಿ ಒಬ್ಬರನ್ನ ಎತ್ಕಟ್ಕೊಂಡು ನೀನು ಹಂಗೆ, ನೀನು ಹಿಂಗೆ, ನೀನು ಈ ಥರ ಆ ಥರ ಅಂತ ಯಾವಾಗ ಎತ್ತು ಕಟ್ತಾರೋ ನಾವು ಅಲ್ಲೇ ತಿಳ್ಕೊಬೇಕು, ಇದು ನಮ್ಮನ್ನು ಕೆಳಗೆ ಹಾಕಿ ತುಣಿಯೋ ಅಂಥ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮನ್ನು ಎತ್ತು ಕಟ್ತಾ ಇದ್ದಾರೆ, ಅವ್ರ ಕೆಲಸ ಏನೋ ಆಗಬೇಕಾಗಿದೆ, ಹಾಗಾಗಿ ನಮ್ಮನ್ನು ಈ ಥರ ಮಾಡ್ತಾ ಇದ್ದಾರೆ ಅಂತ.
ಹಾಗಾಗಿ ನಾವು ಯಾವುದೇ ಒಂದು ಮಾತುಗಳಿಗೆ ಮರಳಾಗಬಾರ್ದು. ಯಾರು ಏನೇ ಅಂದರೂ ಒಂದು ಕಿವಿಲಿ ಕೇಳಬೇಕು, ಒಂದು ಕಿವಿಲಿ ಬಿಡಬೇಕು. ನಮ್ಮ ವಾಸ್ತವ ಏನೈತೆ ಅದನ್ನು ಮಾತ್ರ ನಾವು ಕಲ್ತ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಇಲ್ಲ ಅಂತಂದರೆ ನಾವು ಯಾರಿಗೂ ವ್ಯಾಲ್ಯೂ ಇರಲ್ಲ, ನಮಗೆ ಆದಂಥ ಒಂದು ಗೌರವ ಇರಲ್ಲ, ನಮ್ಮದೇ ಆದಂಥ ಒಂದು ಐಡೆಂಟಿ ಇರಲ್ಲ, ಏನಂದರೆ ಇರಲ್ಲ. ನಾವು ಬ ಬರೀ ಭ್ರಮೆ ಒಂದು ಲೋಕದಲ್ಲಿ ಬದುಕ್ತಾ ಇರ್ತೀವಿ. ನಮ್ಮೋರು ತಮ್ಮೋರು ಅಂತ ಭ್ರಮೇಲಿ ಬದುಕ್ತಾ ಇರ್ತೀವಿ. ಯಾಕಂದರೆ ನಾವು ಕೆಳಗೆ ಬಿದ್ದಾಗ ಗೊತ್ತಾಗುತ್ತೆ ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ, ನಮಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ ಯಾರು ಬೆಲೆ ಕೊಡಲ್ಲ ಅಂತ. ಅದೇ ಫಸ್ಟೇ ಗಾದೆ ಹೇಳಿಲ್ವಾ, ಬೈತಾ ಹೇಳೋನು ಬುದ್ಧಿವಾದಕ್ಕೆ, ನಗಾಡ್ಕ ಹೇಳೋನು ಹಾಳಾಗೋಕ್ಕೆ ಅಂತ. ಹಾಗೆ ಬೈದು ಬುದ್ಧಿ ಹೇಳೋಂಥ ವ್ಯಕ್ತಿಗಳು ಯಾವತ್ತೂ ನಮಗೆ ಕೆಟ್ಟದನ್ನು ಬಯಸಲ್ಲ. ಅದೇ ನಗಾಡ್ಕೊಂಡು ಏ ನೀನು ಹಂಗೆ, ನೀನು ಹಿಂಗೆ, ನೀನು ಈ ಥರ, ನೀನು ಆ ಥರ ಅಂದ್ಕೊಂಡು ಅಟ್ಟದ ಮೇಲೆ ಹತ್ ಹತ್ತಿಸ್ಕೊಂಡು ನೀನು ಮಾಡೋ ಪ್ರತಿಯೊಂದಕ್ಕೂ ಸಾಥ್ ಕೊಟ್ಕೊಂಡಿರ್ತಾರೆ ನೋಡಿರಿ, ಅದು ದೊಡ್ಡ ತಪ್ಪು. ನಮ್ಗೆ ಯಾವಾಗ ನಮ್ಮ ತಪ್ಪುಗಳನ್ನ ಗುರುತಿಸಿ ನಾವು ಒಂದು ಮನುಷ್ಯರು, ನೀವು ಈ ಥರ ಇರಬೇಕು ಆ ಥರ ಇರಬೇಕು ಅಂತ ಯಾವಾಗ ರೆಸ್ಪೆಕ್ಟ್ ಕೊಟ್ಟು ನಮ್ಮನ್ನು ನಮ್ಮದೇ ಆದಂಥ ಒಂದು ಲೋಕದಲ್ಲಿ ಮಾಡ್ತಾರೋ ಅವ ನಿಜವಾದ ಸ್ನೇಹಿತ, ಅವ ನಿಜವಾದ ಬಂಧು, ಅವ ನಿಜವಾದ ಮಕ್ಕಳು. ಯಾಕಂದರೆ ತಪ್ಪನ್ನ ತಪ್ಪು ಅಂತ ತಿದ್ದಿ ಬುದ್ಧಿವಾದ ಅಂತ ಹೇಳೋ ಅಂಥದ್ದು ತುಂಬ ಕಡಿಮೆ. ಯಾಕಂದರೆ ಒಬ್ಬ ಬೆಳೀತಾ ಇದ್ದೀನಿ ಅಂದ ತಕ್ಷಣ ಅವನ ಹಳ್ಳಕ್ಕೆ ನೂಕಬೇಕಾಗಿರೋದು ತುಂಬ ಜನ ಕಾಯ್ತಾ ಇರ್ತಾರೆ, ಎಲ್ಲಿ ಹಳ್ಳ ಬೀಳಿಸ್ಬೇಕು ಅಂತ. ಆವಾಗ ನೀನು ಮಾಡೋ ಒಂದು ಪ್ರತಿಯೊಂದು ತಪ್ಪಲ್ಲೂ ಏ ಬಿಡೋ ಮಾರ್ರೆ, ಒಂದು ತಪ್ಪಲ್ವ, ಮುಂದೆ ಇನ್ನೊಂದು ತಪ್ಪು ಆಗದಿದ್ದಂಗೆ ನೋಡ್ಕೋಬೋದು, ಒಂದು ತಪ್ಪಲ್ವ, ಒಂದು ತಪ್ಪು ನಾಳೆ ದಿನ ನೂರು ತಪ್ಪಿಗೆ ಸಮ ಆಗುತ್ತೆ. ಅಂಥ ಟೈಮಲ್ಲಿ ಒಂದೊಳ್ಳೆ ಸ್ನೇಹಿತ, ಒಂದೊಳ್ಳೆ ತಂದೆ ತಾಯಿ, ಒಂದು ಅಣ್ಣ ತಮ್ಮ, ಬಂಧು ಬಳಗ ಯಾರೇ ಆಗ್ಬೇಕಾದ್ರೂ ನೀನು ಕೆಟ್ಟದ್ದು ಮಾಡ್ತಾ ಇದ್ದೆ ಅಂದಾಗ ನಿನ್ನ ಖಂಡಿಸಿ ಬುದ್ಧಿವಾದ ಹೇಳಿ ನಿನಗೆ ಈ ದಾರಿ ತಪ್ಪು, ಈ ದಾರಿ ಸರಿ ಅಂತ ಯಾರು ಹೇಳ್ತಾರೋ ಅವರೇ ನಿಜವಾದ ಗೆಳೆಯ, ನಿಜವಾದ ಬಂಧು ಫ್ರೆಂಡ್ಸ್, ನಿಜವಾಗ್ಲೂ. ಯಾಕಂದರೆ ಇದು ನನ್ನ ಅನುಭವ. ನಾನು ಒಂದೊಳ್ಳೆ ರೀತಿಲಿ ನೋಡ್ಬೇಕಾದ್ರೆ ನಗಾಡ್ಕೊಂಡು ಸಾವಿರ ಜನ ದಾರಿ ತಪ್ಪಿಸ್ತಾರೆ, ಏ ಇದು ಸರಿ ಅದು ಸರಿ, ನೀನು ಮಾಡಿದ್ದೇ ಸರಿ ಅಂತಾರೆ. ನೀನು ಮಾಡಿದ ತಪ್ಪು ಅಂತ ನೋಡ್ತಾ ಹೇಳ್ತಾರೆ ನೋಡಿರಿ, ಅವನೇ ನಿಜವಾದ ಮನುಷ್ಯ. ಹಾಗಾಗಿ ನಾವು ಮಾಡೋದ್ರಲ್ಲಿ ನಾವು ಭ್ರಮೆ ಲೋಕದಲ್ಲಿ ಯಾವತ್ತೂ ಬರ್ಕೋಕೆ ಹೋಗ್ಬಾರ್ದು. ನಾ ನಾನು ನಂದು ಅಂತಲೂ ಬದುಕೋಕೆ ಹೋಗ್ಬಾರ್ದು. ವಾಸ್ತವ ಏನಿರುತ್ತೆ ಅದರಲ್ಲೇ ಬದುಕಬೇಕು. ನಾವು ವಾಸ್ತವದಲ್ಲಿ ಯಾವಾಗ ಬದುಕ್ತೀವೋ ಆವಾಗಲೇ ನಾವು ಮನುಷ್ಯರಾಗಕ್ಕೆ ಸಾಧ್ಯ. ವಾಸ್ತವದಲ್ಲಿ ನಾವು ಬದುಕ್ದಂತೆ ಭ್ರಮೆ ಲೋಕದಲ್ಲಿ ಬದುಕಿದ್ರಂತೂ ಖಂಡಿತ ನಮ್ಮ ಜೀವನ ಸರ್ವನಾಶ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಅಂತ ಕೊಡೋದು ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಫ್ರೆಂಡ್ಸ್, ಯಾವಾಗಲೂ ಲೈಫಲ್ಲಿ ಖುಷಿ ಖುಷಿಯಾಗಿ ನಾವು ನಂದು ಅಂತ ಬದುಕಿ ಖುಷಿಯಾಗಿರಿ.